ಇಷ್ಟಪಡ್ತೀನಿ ಅಂತ. ಹ್ಞೂ
ಅವರು ವಾಯ್ಸ್ ರೆಕಾರ್ಡಿಂಗ್ ಮಾಡ್ಕೊಂಡು
ಯಾರು
ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡವ್ರೆ.
ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುಗೆ ರೂಪ ಮಾಡಿಬಿಟ್ಟವ್ರೆ ಕಿಡಿಗೇಡಿಗಳು. ಅದು ಈಗಾಗಲೇ ಜಿಲ್ಲಾಡಳಿತ ನಾನು ಫೋನ್ ಮಾಡಿ. ಮೊದಲನೇದಾಗಿ ಆತ್ಮೀಯ ಮಾಧ್ಯಮದ ಗೆಳೆಯರೇ, ಮೊದಲನೇದಾಗಿ ಕರ್ನಾಟಕದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗದ ಅಧ್ಯಕ್ಷರಾಗಿ ನನ್ನನ್ನು ಕರ್ನಾಟಕ ಘನ ಸರ್ಕಾರ ನೇಮಕ ಮಾಡಿದೆ. ಕರ್ನಾಟಕ ಘನ ಸರ್ಕಾರಕ್ಕೆ ಮತ್ತು ಈ ಆಯೋಗಕ್ಕೆ ಡಾಕ್ಟರ್ ಮೂರ್ತಿರವರು ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೂ ಕೂಡ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಈ ಆಯೋಗ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗ, ಇದೊಂದು ವಿಶಿಷ್ಟವಾದಂಥ ಆಯೋಗ. ಇದು ಕ್ವಾಸಿ ಜುಡಿಷಿಯರಿ ಅಂತಂದರೆ ಸರ್ಕಾರದಿಂದ ಕೆಲವು ನಿಯಮಗಳನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಎಲ್ಲ ಇತರ ವರ್ಗಗಳಿಗೂ ಕೂಡ ಸರ್ಕಾರ ತನ್ನ ನೀತಿ ನಿಯಮವನ್ನು ರೂಪಿಸ್ತದೆ. ಆ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಸಂಪೂರ್ಣವಾದ ಹಣ ಸಮರ್ಪಕವಾಗಿ ಉಪಯೋಗ ಆಗಿದೆಯಾ ಎಲ್ಲ ಇಲಾಖೆಗಳಲ್ಲಿ ಅಂತಕ್ಕಂಥದ್ದು ಕೂಡ ಒಂದು. ಅದಲ್ಲದೆ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ನ್ಯಾಯವಾಗಿ ಸಿಗಬೇಕಾದಂಥ ಹಕ್ಕುಗಳು ಸಿಗ್ತಾ ಇದೆಯಾ ಅಂತಕ್ಕಂಥದ್ದು ಮತ್ತೊಂದು. ಇನ್ನೊಂದು, ಈಗಾಗಲೇ ನಮಗೆ ಸುಮಾರು ಸಾವಿರದ ಐನೂರ ಮೂರು ಪ್ರಕರಣಗಳು ನಮ್ಮ ಆಯೋಗದಲ್ಲಿ ಬಂದಿದೆ. ಇವು ಕೇಸ್ ನಡೀತಾ ಇರ್ತಕ್ಕಂಥ ಪ್ರಕರಣಗಳು ಸಾವಿರದ ಐನೂರ ಮೂರು. ನಾಲ್ಕು ಸಾವಿರದ ಒಂಬೈನೂರ ಮೂವತ್ತಾರು ಪತ್ರ ವ್ಯವಹಾರಗಳ ಕಡಿತಗಳು ಅಲ್ಲಿ ಸುಮಾರು ವರ್ಷಗಳಿಂದ ಬಾಕಿ ಇದೆ.
ಇದನ್ನೆಲ್ಲನೂ ಮನಗಂಡಂಥ ನಾನು ಆ್ಯಕ್ಟ್ ಏನಿದೆ, ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಪಿಶ್ ಪರಿಶಿಷ್ಟ ಪಂಗಡದ ಆಯೋಗದ ಆ್ಯಕ್ಟ್ ಏನಿದೆ, ಪ್ರತಿ ಜಿಲ್ಲಾವಾರು ಡೆಪ್ಯೂಟಿ ಕಮಿಷನರವರು, ಸಿ ಇ ಒರವರು ಹಾಗೂ ಎಸ್ ಪಿರವರು ಇವರ ಸಮ್ಮುಖದಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆಸ್ಕೊಂಡು ವಿಚಾರ ವಿನಿಮಯ ಮಾಡಿ ಯಾವ್ಯಾವ ಇಲಾಖೆಗಳಿಗೆ ರಾಜ್ಯ ಮಟ್ಟದಿಂದ ಪ್ಲಸ್ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಡೈರೆಕ್ಟಾಗಿ ಹಣ ಬಂದಿದೆ, ಯಾವ ಇಲಾಖೆಗಳಲ್ಲಿ ಸಮರ್ಪಕವಾಗಿ ಖರ್ಚಾಗಿದೆ ಮತ್ತು ಖರ್ಚಾಗಲಿಲ್ಲ, ಖರ್ಚು ಆಗದೇ ಇರಲಿಕ್ಕೆ ಕಾರಣಗಳೇನು, ಅಥವಾ ಬೆನಿಫಿಷರೀಸ್ಗೆ ನೀವು ಸಮರ್ಪಕವಾಗಿ ತಲುಪ್ತಿಲ್ಲ ಅಂತಂತಂದರೆ ಅದಕ್ಕೆ ಏನು ಅಂತಕ್ಕಂಥ ವಿಚಾರವನ್ನು ನಾವು ಚರ್ಚೆ ಮಾಡಲಿಕ್ಕೆ ಇವತ್ತು ಸೇರಿದ್ದೇವೆ ಸೇರಿದ್ವಿ. ಇದೇ ರೀತಿ ನಾನು ಆಯೋಗದ ಅಧ್ಯಕ್ಷನಾದ ಮೇಲೆ ಈಗಾಗಲೇ ನಾನು ಇಪ್ಪತ್ತ ಎರಡು ದಿವಸ ಇಪ್ಪತ್ತ್ಮೂರು ದಿವಸ ಆಗಿದೆ ನಾನು ಆಯೋಗದ ಅಧ್ಯಕ್ಷನಾಗಿ. ಇದು ನನ್ನ ತವರು ಜಿಲ್ಲೆ, ಅದಕ್ಕೋಸ್ಕರನೇ ನಾನು ಮೊದಲನೇ ಸಲ ನಮ್ಮ ತವರು ಜಿಲ್ಲೆಗೆ ಹೋದಾಗ ಡಿಸ್ಟ್ರಿಕ್ಟ್ ಆಫೀಸರ್ಸ್ಗಳು, ಡೆಪ್ಯೂಟಿ ಕಮಿಷನರ ಮುಖೇನ ಏನು ಡೆಪ್ ನಮ್ಮ ಡಿ ಸಿ ಸಾಹೇಬ್ರಿದ್ದಾರೆ, ಎಸ್ ಪಿ ಅವರಿದ್ದಾರೆ, ಸಿ ಇ ಅವರಿದ್ದಾರೆ, ಇವರ ಮುಖೇನ ಜಿಲ್ಲಾ ಎಲ್ಲ ಅಧಿಕಾರಿಗಳನ್ನು ಸಭೆ ಕರೆದು ಇದನ್ನು ಚರ್ಚೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಬಂದಿದ್ದೇನೆ. ಇಲ್ಲಿ ನಾನು ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಮೀಟಿಂಗ್ ಏನಿದೆಯಲ್ಲ, ಇದನ್ನು ನಾನು ಆಯೋಗದಲ್ಲಿ ಎಷ್ಟು ಕೇಸ್ ಬಂದಿದೆ ಜಿಲ್ಲಾವಾರು, ಆ ಕೇಸ್ಗಳನ್ನ ಸಮರ್ಪಕವಾಗಿ ಇಲ್ಲೇ ನಿಭಾಯಿಸೋದಾದ್ರಂತಂದರೆ ಅಂಥ ಕೇಸ್ಗಳನ್ನು ಇಲ್ಲೇ ನಿಭಾಯಿಸ್ಬೋದು ಅನ್ನೋದನ್ನು ಮನಗಂಡು ಆ ಕೇಸಸ್ಗಳ ಲೀಸ್ಟ್ಗಳನ್ನು ಕೂಡ ನಾನು ಇಲ್ಲಿ ತಂದಿದ್ದೇನೆ. ಅದನ್ನು ಡಿ ಸಿ ಅವ್ರಿಗೂ ಕೂಡ ನಾನು ಈಗಾಗಲೇ ಮಾತಾಡಿದ್ದೇನೆ. ಇಲ್ಲೇ ಇತ್ಯರ್ಥ ಆಗ್ತಕ್ಕಂಥ ಕೇಸ್ಗಳನ್ನ ಇಮಿಡಿಯೇಟಾಗಿ ಇಲ್ಲೇ ಇತ್ಯರ್ಥ ಮಾಡಿಬಿಡಿ. ಒಂದು ವೇಳೆ ಅದಾಲತ್ ಮಾಡೋದಾದರೂ ಕೂಡ ನಾನು ಪ್ರತಿ ಮೂರು ತಿಂಗಳಿಗೊಮ್ಮೆ at least minimum three district in a month ನಾನು ಹೋಗ್ತೀನಿ. Throughout Karnataka minimum three district in the month ಹೋಗೇ ಹೋಗ್ತೀನಿ. ಇಷ್ಟರೊಳಗೆ ನೀವು ಮಾಡೋದಾದ್ರೆ ಅಂತಂತಂದರೆ ಇಲ್ಲೇ ಒಂದು ನೂರೈವತ್ತು ಇನ್ನೂರು ಪ್ರಕರಣಗಳನ್ನು ನಾವು ಮುಗಿಸೋದಾದ್ರಂದ್ರೆ ಮುಗಿಸ್ಬೋಣ ಅಂತಕ್ಕಂಥ ಮಾತನ್ನು ಕೂಡ ನಾನು ಈಗಾಗಲೇ ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೇನೆ. ಮತ್ತು ಈ ದೌರ್ಜನ್ಯ ಪ್ರಕರಣಗಳೇನೇ ಇದ್ದರೂ ಕೂಡ ಎಸ್ ಪಿ ಅವರು ಏನೇನು ರಿಜಿಸ್ಟ್ರೇಷನ್ ಆಗಿದೆ, ಎಫ್ I R ಯಾಕೆ ಆಗಲಿಲ್ಲ, ಇದೆಲ್ಲನೂ ಕೂಡ ಸಮರ್ಪಕವಾಗಿ ನಾನು ಚರ್ಚೆ ಮಾಡಿದ್ದೇನೆ. ಕೆಲವು ಅಫ್ಕೋರ್ಸ್ ಕೆಲವು ಇಲ್ಲಿ ಜಾಸ್ತಿ ಫೇಕ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲಿಕ್ಕಿಲ್ಲ, ಇಲ್ಲಿ ಬಹುತೇಕ ಜಾಸ್ತಿ ಇಲ್ಲ ಇಲ್ಲಿ. ಅಂಥ ಪ್ರಕರಣಗಳು ಕೂಡ ನಮ್ಮ ಆಯೋಗದಲ್ಲಿ ಬಂದಿದೆ. ಅದು ಬೇರೆ ಜಿಲ್ಲೆಗೆ ಹೋದಾಗ ಅಲ್ಲಿ ನಾವು ನಿಭಾಯಿಸ್ತೀವಂತೆ. ಸೊ ಹೀಗೆ ಪ್ರತಿಯೊಂದು ಪ್ರಕರಣಗಳನ್ನು ಕೂಡ ಅಳತೆಗೋಲು ಹಾಕ್ಕೊಂಡು ನಾವು ಪ್ರತಿಯೊಂದು ಪ್ರಕರಣಗಳನ್ನು ಕೂಡ ಅಳತೆಗೋಲು ಹಾಕ್ಕೊಂಡು ಎಲ್ಲ ಡಿ ಸಿ ಅವರು, ಎಸ್ ಪಿ ಅವರು, ಸಿ ಇ ಅವ್ರನ್ನ ಕರ್ಕೊಂಡು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಮರ್ಪಕವಾಗಿರ್ತಕ್ಕಂಥ ಕೇಸ್ಗಳನ್ನು ಯಾವ ರೀತಿ ನ್ಯಾಯ ದೊರಕಿಸಬೇಕು ಅಂತಕ್ಕಂಥದ್ದನ್ನು ಮನಗಂಡು ಈ ಒಂದು ಆಯೋಗ ಸಂಪೂರ್ಣವಾಗಿ ಯೋಚನೆ ಮಾಡಿ ಇರ್ತಕ್ಕಂಥ ಎಲ್ಲ ಕೇಸ್ಗಳನ್ನು ಕೂಡ ನನ್ನ ಟೈಮ್ನಲ್ಲಿ ಬಗೆಹರಿಸಬೇಕು ಅಂತಕ್ಕಂಥದ್ದೇ ಮೂಲ ಉದ್ದೇಶ, ಈ ಆಯೋಗದ ಮೂಲ ಉದ್ದೇಶ. ಇದು ಒಂದು ಕಡೆ. ಜೊತೆ ಜೊತೆಯಲ್ಲಿ ಭಾಳಷ್ಟು ನಮ್ಮ ಪ್ರಮುಖರು ಭಾಳಷ್ಟು ಚರ್ಚೆಗಳನ್ನು ಮಾಡಿದ್ರು. ಇದಕ್ಕೆ ಮೊದಲೇ ಬಹುತೇಕ ತಮಗೆಲ್ಲ ಗೊತ್ತಾಗಿರ್ಬೋದು, ಪ್ರಮುಖರ ಮುಖಂಡಗಳ ಸಭೆ ಅಂತಿತ್ತು. ಭಾಳಷ್ಟು ಕಂಪ್ಲೇಂಟ್ಸ್ಗಳು ಬಂದಿದ್ದಾವೆ. ಆ ಕಂಪ್ಲೇಂಟ್ಸ್ಗಳನ್ನು ಕೂಡ ಈಗಾಗಲೇ ಕೂಡ ಲಿಖಿತದ ಮೂಲಕನೂ ಕೂಡ ನಾವು ತೆಗೆದುಕೊಂಡಿದ್ದೇವೆ. ಲಿಖಿತದ ಮೂಲಕ ತೆಗೆದುಕೊಂಡು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಅದನ್ನು ಯಾವ ರೀತಿ ಸ್ಕ್ರೂಟಿನೈಸ್ ಮಾಡಬೇಕು, ಯಾರಿಗೆ ಕಳಿಸ್ಬೇಕು, ಅದಕ್ಕೊಂದು ಕನ್ಸಾಲಿಡೇಟೆಡ್ ರಿಪೋರ್ಟ್, ಸಮಗ್ರವಾದಂಥ ರಿಪೋರ್ಟ್ ಡಿ ಸಿಯಿಂದ ಮತ್ತು ದೌರ್ಜನ್ಯಗಳಿಗೆ ಸಪ್ಪನ್ ಸಂಬಂಧಪಟ್ಟಂಥ ಎಸ್ ಪಿ ಅವರಿಂದ ಇವರೆಲ್ಲರಲ್ಲೂ ಕೂಡ ಸಮಗ್ರವಾದಂಥ ರಿಪೋರ್ಟ್ ಬರಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಹಿತಿ ಕೊಟ್ಟಿದ್ದೇನೆ ಈಗ ನಾನು. ಅದಕ್ಕೋಸ್ಕರ ಸೊ ಈ ಒಂದು ಆಯೋಗ, ನಾನಂತೂ ಈಗಾಗಲೇ ಅಧಿಕಾರ ವಹಿಸ್ಕೊಂಡ್ಮೇಲೆ ನಾಲ್ಕು ಕೋರ್ಟ್ಗಳನ್ನು ಕಂಡಕ್ಟ್ ಮಾಡಿದ್ದೀನಿ. ಸುಮಾರು ಎಂಬತ್ತೆರಡು ಕೇಸ್ಗಳನ್ನು ನಾನು ಈಗಾಗಲೇ ಅಟೆಂಡ್ ಮಾಡಿದ್ದೀನಿ. ಅದರಲ್ಲಿ ಇಪ್ಪತ್ತೆರಡು ಪ್ರಕರಣಗಳನ್ನು ಸಾರಾಸಗಟಾಗಿ ಡೈರೆಕ್ಷನ್ ಕೊಟ್ಟು ಅದನ್ನು ಮುಕ್ತಾಯಗೊಳಿಸಿದ್ದೀನಿ. ಬಂದಂಥ ಇಪ್ಪತ್ತೆರಡು ದಿನಗಳಲ್ಲಿ ಕೋರ್ಟ್ ನಡೆಸಿ ಎಂಬತ್ತೆರಡು ಕೇಸ್ಗಳನ್ನು ಪ್ರಕರಣಗಳನ್ನು ನಾನು ಮಾಡಿ ಅದರಲ್ಲಿ ಇಪ್ಪತ್ತೈದು ಕೇಸ್ಗಳಲ್ಲಿ ಅವ್ರಿಗೆ ಏನು ನ್ಯಾಯ ದೊರಕಿಸ್ಕೊಡ್ಬೇಕು ಅದು ದೊರಕಿಸ್ಕೊಟ್ಟಿದ್ದೀನಿ. ಅದನ್ನು ಅದ್ರ ಮುಕ್ತಾಯನೂ ಕೂಡ ಗೊಳಿಸಿದ್ದೀನಿ ನಾನು. ಇದು ಇಪ್ಪತ್ತೆರಡು ದಿನಗಳಲ್ಲಿ ಇಪ್ಪತ್ತೈದು ದಿನಗಳಲ್ಲಿ ಆದಂಥ ಒಂದು ಇದು. ಸೊ ಹೀಗೆ ಮುಂದಿನ ದಿನಗಳಲ್ಲಿ ನಾನು ಹೆಚ್ಚಿನ ಕಾರ್ಯಕ್ರಮಗಳನ್ನು ತ ಡಿಸ್ಟ್ರಿಕ್ಟ್ ವೈಸಸ್ಸು ಅದಾಲತ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇದೆ. ಮತ್ತು ಕೆಲವು ಈಗಾಗಲೇ ಒಂದು ಡೈರೆಕ್ಷನ್ ಕೊಟ್ಟೆ ನಾನು, ಏನಂತ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಪೋಸ್ಟ್ ಮೆಟ್ರಿಕ್ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ, ಪೋಸ್ಟ್ ಮೆಟ್ರಿಕ್ ಕಾಲೇಜ್ ಸ್ಟೂಡೆಂಟ್ಸ್ಗಳು ಬಿ ಎ ಓದ್ತಾ ಇರ್ತಾರೆ, ಬಿ ಎಸ್ ಸಿ ಓದ್ತಾ ಇರ್ತಾರೆ, ಅಥವಾ ಎಮ್ ಎ ಓದ್ತಿರ್ತಾರೆ, ಎಮ್ ಎಸ್ ಸಿ ಓದ್ತಿರ್ತಾರೆ. ಅವ್ರಿಗೆ ಏನಾದರೂ ಒಂದು ಸ್ಪೆಷಲ್ಲಾಗಿ ನಾವು ಒಳ್ಳೆ ಕೋಚಿಂಗ್ ಕೊಟ್ಟು, ನಾವು ಇಂಗ್ಲೀಷ್ ಸ್ಪೀಕಿಂಗ್ ಒಂದೇ ಅಲ್ಲ, ಅದರ ಜೊತೆಗೆ ಯಾರಾದರೂ ಈಗ ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥ ಯಾರೋ ಪ್ರೊಫೆಸರ್ ಇರ್ತಾರೆ, ಅಂಥವ್ರನ್ನ ಕರೆಸಿ ಆ ಸಬ್ಜೆಕ್ಟ್ಗಳ ಬಗ್ಗೆ ಟೀಚ್ ಮಾಡೋದು, ಅಥವಾ ಮುಂದೆ ಅವರು ಏನಾದರೂ ಒಂದು ಕೆಲಸಕ್ಕೆ ಸೇರ್ಬೇಕಂತಂದ್ರೆ, ಈಗ ಬಿ ಎಸ್ ಸಿ ಓದ್ತಕ್ಕಂಥವನ್ನೇ ಕೆ ಎಸ್ ಬರೀಬೇಕು ಅಂತ ಮನಸ್ಸು ಬರ್ಬೋದು, ಎಮ್ ಎ ಓದ್ತಾ ಇರ್ತಕ್ಕಂಥ ಕೆ ಎಸ್ ಬರೀಬೇಕು ಅಂತ ಮನಸ್ಸು ಬರ್ಬೋದು, ಅಥವಾ ಬೇರೆ ಉದ್ಯೋಗಕ್ಕೆ ಹೋಗ್ಬೇಕು ನಾನು ಅಂತಕ್ಕ ಮನಸ್ಸು ಬರ್ಬೋದು. ಈಗ ಯಾವುದೇ ಎಕ್ಸಾಮಿನೇಷನ್ ಆದರೂ ಕೂಡ ಈಗ ರಿಟರ್ನ್ ಎಕ್ಸಾಮಿನೇಷನ್ ಅಂದರೆ ಮಸ್ಟ್. ಅದಕ್ಕೋಸ್ಕರ ನಾಲೆಡ್ಜ್ಗೋಸ್ಕರ ಏನು ಮಾಡಬೇಕು, ನಾವು ಒಂದು ಒಳ್ಳೆಯ ಉಪಾಧ್ಯಾಯರುಗಳನ್ನು ಕರೆಸ್ಬಿಟ್ಟು ಅವ್ರಿಗೆ ಟೀಚ್ ಮಾಡ್ಬೋದಾ ಅಂತಕ್ಕಂಥದ್ದನ್ನು ನಾವು ಡಿ ಸಿ ಅವ್ರ ಸಲಹೆ ಕೇಳಿದೆ. ಡಿ ಸಿ ಅದು ಖಂಡಿತ ಒಳ್ಳೆಯ ಕೆಲಸ ಸರ್, ಅದು ಮಾಡೋಣ ಸರ್ ಅದನ್ನು ಅಂತ ಹೇಳ್ಕೊಂಡಿದ್ದಾರೆ. ಅದನ್ನು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ನಾವು ನಮ್ಮ ಜಿಲ್ಲೆಗೆ ಬಂದಾಗ ನಾವು ಏನಾದರೂ ಒಂದು ಹೊಸ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ಇಟ್ಕೊಂಡಿದ್ದೇವೆ ನಾವು. ಇದು ಇದೊಂದೇ ಜಿಲ್ಲೆಯಲ್ಲ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಕಾರ್ಯಕ್ರಮಗಳು ಮಾಡಬೇಕು ಅಂತ ಇದ್ದೀವಿ ನಾವು.
ಸರ್, ಇವತ್ತು ಕೂಡ ಸಾಕಷ್ಟು ಕೊಟ್ಟಿದ್ದಾರೆ, ಒಂದು ಆರೋಪಗಳನ್ನ ಮಾಡಿದ್ದಾರೆ.
ಹೌದು ಹೌದು,
ಅದನ್ನ ಇತ್ಯರ್ಥಪಡಿಸುವಂಥದ್ದು ಏನಾದರೂ ಕ್ರಮಕ್ಕೆ ಏನು ಸೂಚನೆ ಕೊಟ್ಟಿದ್ದಾರೆ?
ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ನಾನು. ಅದರಲ್ಲಿ ಹೇಳಿದೆ ನಾನು, ಕೆಲವು ಕೆಲವು ಪ್ರಕರಣಗಳು ಖಾತೆ ಮಾಡಿಸ್ಕೊಡೋದು, ಪೋಡಿ ಮಾಡಿಸ್ಕೊಳ್ಳೋದು, ಪಾಣಿಲಿ ಹೆಸರುಗಳು ಎಂಟ್ರಿ ಮಾಡಿಲ್ಲ, ಇಂಥ ಪ್ರಕರಣಗಳು ಈಸಿಯಾಗಿರ್ತಕ್ಕಂಥ ಪ್ರಕರಣಗಳು ಅಲ್ಲಿಗೆ ಬಂದು ಆಯೋಗ ಕೊಟ್ಬಿಟ್ಟಿದ್ದಾರೆ ಅವರು ಪಾಪ. ಅದಕ್ಕೋಸ್ಕರ ಆ ಪ್ರಕರಣಗಳನ್ನ ಈಗ ಆಗ ತಂದು ಕೊಟ್ಟಿದ್ದೆ ನಾನು ಡಿ ಸಿ ಅವ್ರಿಗೆ. ಅವೆಲ್ಲ ಬೇಗ ಬಗೆಹರಿಸೋಣ ಸರ್, ಇಮಿಡಿಯೇಟಾಗಿ ಮಾಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಕೆಲವು ದೌರ್ಜನ್ಯ ಪ್ರಕರಣಗಳು ಅದನ್ನು ಕೂಡ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ, ಅದೆಲ್ಲ ಮಾಡ್ಕೊಡ್ತೀನಿ ಸರ್, ನಾನು ಇಮಿಡಿಯೇಟಾಗಿ ಮಾಡ್ತೀನಿ. ಏನಾದ್ರು ಲೋಪದೋಷಗಳಿತ್ತಂದರೆ ಕನ್ಸರ್ನ್ಡ್ ಎಸ್ ಪಿ, ಕನ್ಸರ್ನ್ಡ್ ಇನ್ಸ್ಪೆಕ್ಟರ್ಗೆ ನಾನು ಈಗಲೇ ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಅದೇ ಶೀಘ್ರವಾಗಿ ನ್ಯಾಯ ಸಿಗ್ತಿಲ್ಲ ಅನ್ನೋದೊಂದು ಆರೋಪ.
ಇದು ಆರೋಪ ಇದೆ, ಅದು ಖಂಡಿತವಾಗಲಿ ಶೀಘ್ರವಾಗಿ ಅದೇನು ಸರ್ಟನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. See, we are binding with law and law we are binding with law. The commission is also has got some the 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 power to see to it that it should be delivered in a proper way ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತೀವಿ ನಾವು, ಖಂಡಿತ ಮಾಡ್ತೀವಿ ಅದನ್ನು.
ಅದೇ ಸರ್, ಈ ಎಸ್ ಸಿ ಎಸ್ ಟಿಗೆ ಮೀಸಲಾದಂಥ ಅನುದಾನ ಅಥವಾ ಏನು ಹಣ ಬಿಡುಗಡೆ ಆಗಿದೆ ಅದು ಮಿಸ್ಯೂಸ್ ಆಗ್ತಿದೆ ಅನ್ನೋದೊಂದು ಆರೋಪ ಇದೆ, ಅದು ನಿಮ್ಮ ಗಮನಕ್ಕೆ ಬಂದಿದೆಯಾ?
ಬಂದಿದೆ ಬಂದಿದೆ ಇವತ್ತು ಸ ಪ್ರಮುಖರ ಸಭೆಯಲ್ಲಿ ಬಂದಿದೆ.
ಸೊ
ಅದಕ್ಕೆ ನಾನು ಕಂಪ್ಲೀಟ್ ರಿವ್ಯೂ ಈಚ್ ಡಿಪಾರ್ಟ್ಮೆಂಟ್ ಪ್ರತಿಯೊಂದು ಇಲಾಖೆಯೂ ಕೂಡ ನಾನು ರಿವ್ಯೂ ಮಾಡಿದ್ದೀನಿ. ಈಗ ಕೆಲವು ಇಲಾಖೆಯಲ್ಲಿ ಸ್ವಲ್ಪ ನಲ್ವ ನಲ್ವತ್ತೈದು ಪರ್ಸೆಂಟು ಖರ್ಚಾಗಿದೆ, ಕೆಲವು ಇಲಾಖೆಗಳಲ್ಲಿ ಮೂವತ್ತೈದು ಪರ್ಸೆಂಟ್ ಖರ್ಚಾಗಿದೆ, ಕೆಲವು ಇಲಾಖೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಖರ್ಚಾಗಿದೆ. ಅದಕ್ಕೆ ಯಾಕೆ ಖರ್ಚಾಗಲಿಲ್ಲ, ಬಂದಂಥ ಹಣನೂ ಕೂಡ ನೀವು ವಾಪಸ್ ಕಳಿಸ್ಬಾರ್ದು ಅಂತಂದು ಕೂಡ ಹೇಳಿದ್ದೀನಿ ನಾನು. ಅದರಲ್ಲಿ ಏನಿಲ್ಲ,
ಅಂದರೆ ಹಣ ಬಳಕೆ ಆಗದೇ ಇರುವಂಥದ್ದು ಇದೆಯಾ ಸರ್ ಇಲ್ಲಿ?
ಬಳಕೆ ಆಗದೇ ಇರ್ತಕ್ಕಂಥದ್ದು ಏನಂತಂದರೆ ಬೆನಿಫಿಷರಿ ಸಿಗೋದಿಲ್ಲ ಕೆಲವು ಟೈಮಲ್ಲಿ. ಸಿ ಈಗ ಶೆಡ್ಯೂಲ್ ಟ್ರೈಬಲ್ಲಿ schedule tribe population is less in the Mandya. ಅಲ್ಲೇನಾಗ್ತದೆ, ಶೆಡ್ಯೂಲ್ ಟ್ರೈಬ್ ಕಡಿಮೆ ಪಾಪ್ಯುಲೇಷನ್ಗೆ ತಕ್ಕಂಥ ದುಡ್ಡು ಬಂದುಬಿಟ್ಟಿರ್ತದೆ, ಅಲ್ಲಿ ಬೆನಿಫಿಷರಿ ಸಿಗೋದಿಲ್ಲ. ಅಂಥ ಕಡೆ ಅದನ್ನು ಲ್ಯಾಪ್ಸ್ ಅಂತ ಹೇಳೋಕ್ಕಾಗೋದಿಲ್ಲ ನಾವು, ಬೆನಿಫಿಷರಿ ಸಿಗಲಿಲ್ಲ ಅಂತ ವಾಪಸ್ ಹೋಗಿರ್ತಕ್ಕಂಥ ಪ್ರಕರಣಗಳು ಕೂಡ ಇದ್ದಾವೆ ಅಲ್ವಾ ಡಿ ಸಿ ಅವರೇ? ಅಲ್ವಾ?
ಕೆಲವೊಂದು ಮಿಸ್ಯೂಸ್ ಆಗಿದೆ ಅಂತ ಹೇಳಿದ್ರಲ್ಲ ಸರ್, ಅದಕ್ಕೆ ಏನು ಕ್ರಮ ತಗೊಳ್ತೀರಾ?
ಮಿಸ್ಯೂಸ್ ಆಗಿದ್ದರೆ ಅದಕ್ಕೆ ಒಂದು ಕನ್ಸಾಲಿಡೇಟೆಡ್ ರಿಪೋರ್ಟ್ ಕಳಿಸಿ ನನಗೆ. Even I am directed those are not attended for the meeting, you see to it that every officer should attend the meeting ಅಂತ ಹೇಳಿದ್ದೀನಿ ನಾನು. ಸೊ ಹಾಗಾಗಿ ಆ ಥರ ಏನು ನಾವು ಏನಾದರೂ ಸ್ವಲ್ಪ ಗೊತ್ತಾದ್ರಂತಂದರೆ the commi the commission is going to take a serious note on that issues. And
ಅಲ್ಲ, ಜಿಲ್ಲೆಗಷ್ಟೇ ಸೀಮಿತ ಅಲ್ಲ ಸರ್, ಇಡೀ ರಾಜ್ಯಾದ್ಯಂತ ಯಾಕಂದರೆ ಗ್ಯಾರಂಟಿಗಳಿಗೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಬಳಕೆ ಮಾಡ್ಕೊಳ್ತಿದ್ದಾರೆ ಇಂಥದ್ದೆಲ್ಲ.
ಇಡೀ ರಾಜ್ಯಕ್ಕೆ ಇಡೀ ಅದು ಸರ್ಕಾರದ ನಿಯಮಗಳು ಏನಂತಂದರೆ ಕಾಲ ಕಾಲಕ್ಕೆ ತಕ್ಕಂತೆ ಸರ್ಕಾರದ ನಿಯಮ ಹೇಗಿರುತ್ತೆ ಅಂತಂದರೆ ಅಮೌಂಟನ್ನು ಸಿ ಡೈವರ್ಟ್ ಮಾಡಿದ್ದಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅದನ್ನು ಎಲ್ಲೋ ಯಾವುದೋ ರೀತಿಯಲ್ಲಿ ಒಂಥರ ಈ ವರ್ಗಗಳಿಗೆ ಸಲ್ತಕ್ಕಂಥದ್ದನ್ನು ಇಂದಿನ ಮುಂದಿನ ಕಂತಿನಲ್ಲಿ ಅವ್ರು ಕೊಡ್ತಕ್ಕಂಥ ವ್ಯವಸ್ಥೆ ಇದ್ದೇ ಇರುತ್ತೆ. ಇದೆಲ್ಲ ಸರ್ಕಾರದ ನಿಯಮಗಳಿವು. ಅದ್ರ ಬಗ್ಗೆ ನಾನು ಜಾಸ್ತಿ ಕಾಮ್ ನಿಯಮಗಳ ಬಗ್ಗೆ ನಾವು ಜಾಸ್ತಿ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. Whatever the amount has come to the concern department, that has to be spreaded out. ಅದು ಭಾಳ ಮುಖ್ಯ ನಮಗೆ.
ಸರ್, ಈಗ ಸಾವಿರದ ಐನೂರು ಪ್ರಕರಣಗಳು, ನಾಲ್ಕು ಸಾವಿರದ ಒಂಬೈನೂರ ನಲವತ್ತ್ಮೂರು ಏನು ವ್ಯವಹಾರದ ಕಡತಗಳಿದ್ದಾವೆ ಅಂತ ಹೇಳಿದ್ರಲ್ಲ, ಏನು ಟಾರ್ಗೆಟ್ ಇಟ್ಕೊಂಡಿದ್ರೆ ಎಷ್ಟು ದಿವಸದಲ್ಲಿ ಕ್ಲಿಯರ್ ಮಾಡಬೇಕು
ಖಂಡಿತ ಖಂಡಿತ ಅದೇ ನಾನು ಸಿ ಈಗ ಈಗ ಇಪ್ಪತ್ತು ದಿವಸದಲ್ಲೇ ನಾನು ಎಂಬತ್ತೆರಡು ಪ್ರಕರಣಗಳು ನೋಡಿದ್ದೀನಿ ಅಂತಂದರೆ ಎವ್ರಿ ವೀಕ್ ಎವ್ರಿ ವೀಕ್ ಎರಡು ದಿವಸ, ಬುಧವ ಗುರುವಾರ ಮತ್ತು ಶುಕ್ರವಾರ, ಗುರುವಾರ ಮತ್ತು ಶುಕ್ರವಾರ ಅಲ್ಲ, ಗುರುವಾರ ಮತ್ತು ಶುಕ್ರವಾರ ಕೋರ್ಟ್ ಕಂಡಕ್ಟ್ ಮಾಡ್ತೀವಿ. ಒಂದು ದಿವಸ ಎರಡು ದಿವಸ ಜನಗಳಿಗೆ ಸಿಗ್ತೀವಿ. ಇನ್ನು ವಾರದಲ್ಲಿ ಎರಡು ದಿನ ಟೂರ್ ಮಾಡ್ತೀವಿ. ಎಲ್ಲಿಗೆ? ಡಿಸ್ಟ್ರಿಕ್ಟ್ಗಳಿಗೆ. ಕೆಲವು ಟೈಮು ಇವತ್ತಾಗಲೇ ನಾನು ಡಿ ಸಿ ಸಾಹೇಬ್ರಿಗೆ ಹೇಳಿದ್ದೀನಿ, see to it that any misappropriation has happened, ಎಲ್ಲೇ ಮಿಸ್ಅಪ್ರೋಪ್ರಿಯೇಷನ್ ಆಗಿದ್ದರೂ ಕೂಡ ಅಂಥ ಕಡೆಗೆ ನಾವು ನೀವು ಕೂಡ, ಇದು ನಮ್ಮ ತವರು ಜಿಲ್ಲೆ, ಅದಕ್ಕೋಸ್ಕರ ನಾವು ನೀವು ಕೂಡ ಜಾಯಿಂಟ್ ಇನ್ಸ್ಪೆಕ್ಷನ್ ಹೋಗೋಣ ಅಂದರೂ ಕೂಡ ಹೇಳಿದ್ದೀನಿ ನಾನು ಅದನ್ನು, ಜಾಯಿಂಟ್ ಇನ್ಸ್ಪೆಕ್ಷನ್.
ಅಂತ?